ಎಂತದು? ಯಾರದು? ಹಾ, ಎಷ್ಟಾಯ್ತು ತಿಂದು?
ಒಂದು
ಹೇಗಾಗಿದೆ?
ಸೂಪರ್ ಆಗಿದೆ.
ಹೌದಾ, ಖಾರ ಆಗುದಿಲ್ವಾ? ಹೇಗುಂಟು? ಒಳ್ಳೆ ಉಂಟಲ್ಲ? ಸೂಪರ್ ಆದ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಒಳ್ಳೆ ಫ್ರೈ ಮಾಡಿರುವಂತದ್ದು ನೋಡಿ,
ಕರ್ಕೂರು ಆಗ್ತದೆ ಅಲ್ಲ ತಿನ್ನುವಾಗ.
ಹ್ಮ್ ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ಒಂದು ಮಳೆಗಾಲ ಶುರು ಆಗ್ಲಿಲ್ಲ, ಆದ್ರೂ ಕೂಡ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು. ಈಗ ಒಂದು ವಾರದಲ್ಲಿ ಒಂದೆರಡು ಮೂರು ಸಲ ಎಲ್ಲ ಮಳೆ ಬರ್ತಾ ಇದೆ. ಆದ್ರೂ ನಮ್ಮ ಉಪ್ಪಟ್ಟು ಬಚ್ಚಿರ ಅಂದ್ರೆ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಅಂದ್ರೆ ಹಲಸಿನಕಾಯಿ ಸೊಳೆ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು. ಇದು ಪ್ರತಿ ಒಂದು ಹನ್ನೆರಡು ತಿಂಗಳು ಇಟ್ಟರು ಭಾರಿ ಒಳ್ಳೇದು, ಊಟಕ್ಕೆ ತುಂಬಾ ರುಚಿಯಾಗಿರ್ತದೆ. ಒಂದು ಗಸಿ ಇರ್ಲಿ, ಸುಕ್ಕ ಇರ್ಲಿ, ಫ್ರೈ ಮಾಡ್ಬೋದು. ಹಾಗೆ ಇದರಿಂದ ವೆರೈಟೀಸ್ ಎಲ್ಲ ಮಾಡ್ಬೋದು. ಉಪ್ಪು ನೀರಲ್ಲಿ ಹಾಕಿಟ್ಟು ಸಾಧಾರಣ ಒಂದು ವಾರ ಆಯ್ತು. ಹಾಗೆ ಅಪ್ಪ ತಂದು ಕೊಟ್ರು ನಂಗೆ. ಹಲಸಿನ ಸೋಳೆ ನೋಡ್ಬೇಕಾದ್ರೆ ಅದರ ಪಲ್ಯವೋ ಇಲ್ಲ ಒಂದು ಗಸಿಯೋ ಮಾಡದಿದ್ರೆ ಮನಸ್ಸಿಗೆ ಸಮಾಧಾನವೇ ಇಲ್ಲ. ಆಲ್ರೆಡಿ ನಾನು ಒಂದು ಗಸಿಯ ರೆಸಿಪಿ ಶೇರ್ ಮಾಡಿದ್ದೇನೆ ನಿಮ್ಮ ಜೊತೆ. ಹಲಸಿನ ಸೋಳೆ, ಅದೇ ರೀತಿ ಹೆಬ್ಬಲಸು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು, ಹಾಗೆ ಉಪ್ಪು ನೀರಲ್ಲಿ ಹಾಕಿಟ್ಟಂತ ಮಾವಿನಕಾಯಿ ಬೇಯಿಸದೆ ಹಾಕಿದ್ದು ಎಲ್ಲವೂ ಕೂಡ ಅದನ್ನ ಹಾಕಿ ನಿಮ್ಮ ಜೊತೆ ಒಂದು ಗಸಿಯ ರೆಸಿಪಿಯನ್ನು ಆಲ್ರೆಡಿ ಶೇರ್ ಮಾಡಿದ್ದೇನೆ. ಇದು ಹಲಸಿನ ಸೋಳೆ ಈ ರೀತಿ ನೋಡಿದ್ರೆ ಒಂದು ತೆಗೆದು ತಿನ್ನೋಣ ಅಂತೇಳಿ ಅನ್ಸುತ್ತೆ. ಉಪ್ಪು ಹುಳಿ ಎಲ್ಲ ಎಳ್ಕೊಂಡು ಚೆನ್ನಾಗಾಗಿದೆ. ಬಟ್ ಒಂದು ವಾರ ಆಗಿದೆ, ಸಾಧಾರಣ ಎಳ್ಕೊಂಡಿದೆ, ಪರವಾಗಿಲ್ಲ, ತುಂಬಾ ಉಪ್ಪುಪ್ಪಾಗಿಲ್ಲ. ಮತ್ತೆ ನಾನಿವತ್ತು ಡೈರೆಕ್ಟ್ ಆಗಿ ಆ ಪಾತ್ರೆನಲ್ಲೇ ಹೀಗೆ ಬೇಯಿಸ್ಬಿಟ್ಟು ಮಾಡ್ತಾ ಇದ್ದೇನೆ. ತುಂಬಾ ದಿನ ಇಟ್ಟ ಮೇಲೆ ಇದು ಸಾಧಾರಣ ಒಂದು ವರ್ಷ ಅಲ್ಲ ಎರಡು ವರ್ಷ ಆದ್ರೂ ನಾವು ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ಸುಮಾರು ಸಮಯ ಆದ್ರೆ ಒಂದು ನಾಲ್ಕೈದು ತಿಂಗಳ ನಂತರ ಯೂಸ್ ಮಾಡೋದಾದ್ರೆ ಕುಕ್ಕರಲ್ಲಿ ನಾವು ಕ್ರಮೇಣ ಹಾಕಿ ಬೇಯಿಸ್ಬೇಕಾಗತ್ತೆ. ಯಾಕಂದ್ರೆ ಹೀಗೆ ನಾರ್ಮಲಿ ನಾವು ಪಾತ್ರೆಯಲ್ಲಿ ಹಾಕಿ ಬೇಯಿಸಿದ್ರೆ ಗಟ್ಟಿ ಇರೋದ್ರಿಂದ ಅದು ಗಟ್ಟಿ ಆಗ್ಬಿಡುತ್ತೆ, ಉಪ್ಪೆಲ್ಲ ಎಳ್ಕೊಂಡು ತುಂಬಾ ಗಟ್ಟಿ ಆಗ್ಬಿಡುತ್ತೆ, ಹಾರ್ಡ್ ಆಗ್ಬಿಡುತ್ತೆ. ಆಗ ಅದು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಈಗ ಇದು ಫ್ರೆಶ್ ಅಲ್ವಾ, ಹಾಗೆ ಅಷ್ಟು ಗಟ್ಟಿ ಏನಿಲ್ಲ, ಸಾಫ್ಟ್ ಇದೆ. ಹಾಗೆ ಡೈರೆಕ್ಟ್ ಆಗಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಂಡು ಮಾಡೋಣ ಬನ್ನಿ, ರೆಸಿಪಿಯನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಈ ವರ್ಷದ ಮೊದಲನೆಯ ಹಲಸಿನ ಸೋಳೆ ತಗೊಂಡಿದ್ದೇನೆ. ಉಪ್ಪು ನೀರಲ್ಲಿ ಹಾಕಿಟ್ಟು ಒಂದು ವಾರ ಆಗಿದ್ದು ಹೇಳಿದೆ. ಹಾಗೆ ಇದಕ್ಕೊಂದು ಒಳ್ಳೆ ನೀರಲ್ಲಿ ಒಂದೆರಡು ನೀರನ್ನು ತೊಳೆದು ಆಮೇಲೆ ಒಂದು ಹತ್ತು ನಿಮಿಷ ಹಾಗೆ ನೀರಲ್ಲಿ ಹಾಕಿಡ್ತೇನೆ. ಅಲ್ಲಿವರೆಗೆ ನಾವಿದ್ರ ಮಸಾಲೆಯನ್ನು ಮಾಡ್ಕೊಂಡು ಬರೋಣ. ಮಸಾಲೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡಿ ಆಯಿತು. ಬಟ್ ಕರೆಂಟ್ ಇಲ್ಲ ಅಂತ ಹೇಳಿ ನಾನು ನನ್ನ ಮಗಳು ನಮ್ಮ ಹೋಟೆಲಲ್ಲಿ ಹೋಗಿ ರುಬ್ಬುವ ಕಲ್ಲಲ್ಲಿಗ ರುಬ್ಬಿ ನಿಮಗೆ ಮಸಾಲೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೇನೆ.
ಮಸಾಲೆಗೆ ಇಲ್ಲಿ ನಾನು ಒಂದು ಸಣ್ಣ ಪ್ಯಾನಲ್ಲಿ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅದರಲ್ಲಿ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕೆಂಪಗೆ ಆಗ್ತಾ ಬರಬೇಕಾದ್ರೆ ಕೊನೆಯಲ್ಲಿ ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕಿ ಸ್ವಲ್ಪ ಕೆಂಪಗೆ ಮಾಡ್ಕೊಳ್ಳಿ. ಹಾಗೆ ರುಬ್ಬುವಾಗ ಒಂದು ದೊಡ್ಡ ತೆಂಗಿನಕಾಯಿಯ ನಾನು ಒಂದು ಗಡಿಯನ್ನು ಇಲ್ಲಿ ತುರಿಯನ್ನು ತಗೊಂಡಿದ್ದೇನೆ. ಸಣ್ಣದಾದರೆ ಒಂದು ತೆಂಗಿನಕಾಯಿ ಫುಲ್ ಹಾಕ್ಕೊಳ್ಬೋದು. ಊರ ಮೆಣಸು ಹುರಿದದ್ದು ಒಂದು ಏಳೆಂಟು, ಹಾಗೆ ಬ್ಯಾಡಗಿ ಮೆಣಸು ಹುರಿದದ್ದೊಂದು ಹತ್ತರಿಂದ ಹನ್ನೆರಡು ತಗೊಂಡಿದ್ದೇನೆ. ಸ್ವಲ್ಪ ಖಾರವಾಗಿದ್ದರೆ ಚೆಂದ, ಯಾಕಂದರೆ ಇದು ಉಪ್ಪು ಹುಳಿಯೆಲ್ಲ ಇದ್ದು ಹಲಸಿನ ಸೋಳೆ, ಅದಕ್ಕೆ ಖಾರ ಜಾಸ್ತಿ ಆದರೆ ಚೆನ್ನಾಗಿರುತ್ತೆ. ಅದೇ ರೀತಿ ಹುರಿದಂಥ ನಾವು ಈ ಉದ್ದಿನಬೇಳೆ ಮತ್ತು ಕೊತ್ತಂಬರಿಯನ್ನು ಕೂಡ ನಾನು ರುಬ್ಬುವ ಕಲ್ಲಲ್ಲಿ ಆಗಿರೋದ್ರಿಂದ ಇವಾಗಲೇ ರುಬ್ತಾ ಇದ್ದೇನೆ. ಮಿಕ್ಸಿ ಜಾರಲ್ಲಾದರೆ ನಾವು ಕೊನೆಯಲ್ಲಿ ಹಾಕಿಬಿಟ್ಟು ಅದನ್ನು ಒಂದೆರಡು ಸುತ್ತು ತಿರುತ್ತೇವೆ.
ಸಾಲದ ಗಶಿಯ
ಹ್ಮ್
ಸಾಲದ ವಿಷಯ.
ಸಾಲದ್ದು ಸಾಲ್ ಅಂತ ಹೇಳುದು ನಮ್ಮ ಭಾಷೆಯಲ್ಲಿ, ಸಾಲಿದ್ದು ಸುಕ್ಕ ಮಾಡುದು. ಈಗ ಗಸಿ ಬೇಳೆ ಹೇಳಿದ್ದಲ್ಲ ನೀನು. ಫ್ರೆಂಡ್ಸ್, ಮೆಣಸು ಮತ್ತು ಕೊತ್ತಂಬರಿ ಮತ್ತು ಉದ್ದಿನಬೇಳೆ ಇದೆಲ್ಲ ಸ್ವಲ್ಪ ಪೌಡ್ರ್ ಆದ ತಕ್ಷಣ ಇಲ್ಲಿ ಕಾಯಿ ತುರಿಯನ್ನು ಹಾಕಿ ರುಬ್ಕೊಳ್ತಾ ಇದ್ದೇನೆ.
ಅರಶಿನ ಪುಡಿಯ.
ಈಗ ನಾವು ಅರಶಿನ ಹುಡಿ ಹಾಕಿದ್ದೇವೆ ಇಲ್ಲಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ತರ್ತರಿಯಾದ ಸುಕ್ಕ ಮಸಾಲ ರೆಡಿಯಾಗಿದೆ. ಇನ್ನು ಇದನ್ನು ತೆಗೆಯುವುದು. ಅದೇ ರೀತಿ ನಿಮಗೆ ಹಲಸಿನ ತೊಳೆಯನ್ನು ಫ್ರೈ ಮಾಡಬೇಕಾದ್ರೆ ಯಾವ ರೀತಿ ಇನ್ಸ್ಟೆಂಟ್ ಆಗಿ ರಪಕ್ಕ ಅಂತ ಒಂದು ಮಸಾಲೆಯನ್ನು ಮಾಡ್ಕೊಂಡು ಬರೋಣ. ಹಾಗೆ ಇಲ್ಲಿ ನೋಡಿ, ಒಂದು ಬೌಲಲ್ಲಿ ನಾನು ಒಂದು ಸ್ವಲ್ಪ ಅಂದಾಜಿಗೆ ಒಂದು ಸಣ್ಣ ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಸ್ವಲ್ಪ ಚಿಟಿಕೆ ಅರಶಿನ, ಹಾಗೆ ಒಂದು ನಿಮ್ಮ ಖಾರಕ್ಕನುಸಾರವಾಗಿ ಖಾರದ ಪುಡಿಯನ್ನು ಹಾಕಿ ನಾನಿಲ್ಲಿ ಮೂರ್ನಾಲ್ಕು ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ತಾ ಇದ್ದೇನೆ. ಬ್ಯಾಡಗಿ ಮೆಣಸನ್ನು ಬೇಕಾದರೆ ಬಿಸಿಲಲ್ಲಿ ಒಣಗಿಸಿ ಮಿಲ್ಲಲ್ಲಿ ಕೊಟ್ಟರೆ ಇವಾಗ ಪುಡಿ ಮಾಡಿಸಿದರೆ ಒಳ್ಳೆಯದು, ಕಲರು ಚೆನ್ನಾಗಿರುತ್ತೆ, ತುಂಬ ಖಾರ ಇರೋದಿಲ್ಲ. ಉಪ್ಪಿನ ಪುಡಿ ಮಾತ್ರ ಈ ಮಸಾಲೆಗೆ ತಕ್ಕ ಒಂದು ಕಾಲು ಸ್ಪೂನಷ್ಟು ಹಾಕ್ತಾ ಇದ್ದೇನೆ, ಯಾಕೆಂದರೆ ಹಲಸಿನ ಸೋಳೆ ಸ್ವಲ್ಪ ಉಪ್ಪು ಉಪ್ಪು ಇರುತ್ತಲ್ವ, ಹಾಗೆ ಉಪ್ಪು ಸ್ವಲ್ಪ ಹಾಕೊಳ್ಳಿ. ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಸಿಕೊಂಡ್ರೆ ಈ ರೀತಿಯ ನಾವು ಮಸಾಲ ಪೇಸ್ಟ್ ಮಾಡಿದರೆ ಯಾವುದೇ ಫ್ರೈ ಕೂಡ ಮಾಡ್ಕೊಳ್ಬೋದು. ಯೂಶ್ವಲಿ ನಾನು ಅಕ್ಕಿಯನ್ನು ನೆನೆಸಿ ಬ್ಯಾಡಗಿ ಮೆಣಸನ್ನು ಹಾಕಿ ಇಂಗನ್ನು ಹಾಕಿ ಎಲ್ಲ ಮಸಾಲೆಯನ್ನು ರುಬ್ಕೊಂಡು ಮಾಡ್ತೇನೆ. ಅದು ಕೂಡ ಒಂದು ತಿಂಗಳಾದರೂ ಏನಾಗೋದಿಲ್ಲ. ಇದು ರಪ್ಪ ಅಂತ ಒಂದು ಮಾಡಿಬಿಡ್ಬೋದು. ಹಾಗೆ ಇದಕ್ಕೊಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಮೈದಾವನ್ನು ಹಾಕಿದ್ದೇನೆ, ಯಾಕಂದರೆ ಹಲಸಿನ ಸೋಳೆ ನೈಸಾಗಿರೋದ್ರಿಂದ ಮಸಾಲೆ ಬಿಟ್ಕೊಳ್ಳುತ್ತೆ ಸ್ವಲ್ಪ, ಅದಕ್ಕೆ ಮೈದಾ ಹಾಕಿದರೆ ಒಳ್ಳೆ ಕೋಟಿಂಗ್ ಚೆನ್ನಾಗಿರುತ್ತೆ ಅಂತ ಮೈದಾ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಪೌಡ್ ಈ ರೀತಿ ಪೇಸ್ಟನ್ನು ಮಾಡ್ಕೊಂಡಿದ್ದೇನೆ. ಇಷ್ಟೆಲ್ಲ ಆಗುವಾಗ ಹದಿನೈದು ನಿಮಿಷ ಆಗಿದೆ, ಯಾಕಂದರೆ ಕೋರ್ಸ್ ಮಸಾಲ ಅಲ್ವಾ ನಾವು ಮಾಡಿರುವಂಥದ್ದು. ರಪ್ಪ ಆಗಿದೆ ನಂದು ಸುಕ್ಕದು ಮಸಾಲ. ಹಾಗೆ ಇಲ್ಲಿ ಕಲ್ಲಲ್ಲಿ ರುಬ್ಬಿದ್ರು ಕೂಡ ಬೇಗ ಆಗಿದೆ, ಒಳ್ಳೆ ಸಣ್ಣ ಆಗುತ್ತೆ ಆ ಕಲ್ಲಲ್ಲಿ. ಹಾಗೆ ಒಂದು ಬಾಣಲೆಯಲ್ಲಿ ಸುಕ್ಕ ಮಾಡಲಿಕ್ಕೆ
ಐದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ.
ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಮಾತ್ರ ತುಂಬ ಬೇಕು. ಹಾಗೆ ನೀರಲ್ಲಿ ಹಾಕಿಟ್ಟಂಥ ಹಲಸಿನ ತೊಳೆ, ಒಳ್ಳೆ ನೀರಲ್ಲೇ ಹಾಕಿಟ್ಟದ್ದು.
ಇವಾಗ ಹಲಸಿನ ತೊಳೆ ಎಲ್ಲ ಹಿಂಡಿ ಈ ಬಾಣಲೆಯಲ್ಲಿ ಹಾಕುವಂಥದ್ದು. ಸ್ವಲ್ಪ ಮುಳುಗುವಷ್ಟು ನೀರನ್ನು ಹಾಕಿಕೊಂಡು ಬೇಯಿಸ್ಕೊಳ್ಳಿ.
ಇದು ಚೆಂದ ಒಂದು ಬೇಯಲಿ, ಅಲ್ಲಿ ತನಕ ಇದನ್ನು ಮುಚ್ಚಿಟ್ಟು ಬರೋಣ. ಹಾಗೆ ಹಲಸಿನ ತೊಳೆ ಫ್ರೈ ಮಾಡಲಿಕ್ಕೆ ಇವಾಗ ಮಸಾಲವನ್ನು ಅದಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ.
ನೋಡಿ, ಈ ಒಂದು ಪಾತ್ರೆಯಲ್ಲಿ ಈ ರೀತಿ ಹಲಸಿನ ತೋಳೆ ಚೆಂದ ಮಾಡಿ ಒಂದೆರಡು ನೀರಲ್ಲಿ ತೊಳೆದು ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಉಪ್ಪಿರುತ್ತಲ್ವ, ಹಾಗೆ ಮಸಾಲೆಗಂತೂ ನಾವು ಕಾಲು ಸ್ಪೂನ್ ಅಷ್ಟೇ ಉಪ್ಪಿನ ಪುಡಿಯನ್ನು ಹಾಕಿದ್ದು. ಹಲಸಿನ ತೋಳೆಯನ್ನು ಸ್ವಲ್ಪ ಜಜ್ಜಿಬಿಟ್ಟು, ಸ್ವಲ್ಪ ಲೈಟಾಗಿ ಮೈಲ್ಡಾಗಿ ಜಜ್ಜಿಬಿಟ್ಟು ಈ ರೀತಿ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಅದು ನೈಸಾಗಿರುತ್ತೆ, ಮಸಾಲೆ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೆ. ಇಲ್ಲಾಂದರೆ ಡೈರೆಕ್ಟಾಗಿ ನಾವಿಲ್ಲಿ ಮೈದಾ ಹಾಕಿರೋದು, ಅದಕ್ಕೆ ಸ್ವಲ್ಪ ಕೋಟಿಂಗ್ ಅದು ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತೇಳಿ ಬಿಟ್ಕೊಳ್ಳೋದಿಲ್ಲ ಅಷ್ಟು ಬೇಗ ಮಸಾಲೆಯನ್ನು. ಅದಕ್ಕೋಸ್ಕರ ಇಷ್ಟು ಮಸಾಲೆ ಅಪ್ಲೈ ಮಾಡಿದ್ದೇನೆ. ಹಾಗೆ ಉಳಿದದ್ದು ಹಾಗೆ ನಾನು ಅದನ್ನು ಇಡ್ತೇನೆ, ಸ್ಟೋರ್ ಮಾಡಿಡ್ಬೋದು. ಫ್ರಿಜ್ಜಲ್ಲಿಟ್ಟರೆ ಒಂದು ವಾರದವರೆಗೂ ಏನಾಗೋದಿಲ್ಲ, ಯಾವುದೇ ಫ್ರೈಯನ್ನು ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇವಾಗ ಖತರ್ನಾಕಾದ ಹಲಸಿನ ತೋಳೆಯ ಒಂದು ಮಸಾಲದಲ್ಲಿ ಮುಳುಗಿಸಿ ರೆಡಿಯಾಗಿದೆ. ಇನ್ನು ಇದನ್ನು ಒಂದು ಹದಿನೈದು ನಿಮಿಷ ಹಾಗೇ ಇಡಬೇಕು, ಒಳ್ಳೆ ಖಾರ ಎಲ್ಲ ಎಳ್ಕೊಳ್ಬೇಕಲ್ಲ. ಈ ಕಡೆಯಿಂದ ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ, ಹಾಗೆ ಟೈಮ್ ಸೇವ್ ಆಗುತ್ತೆ. ಅದು ಆ ಕಡೆಯಿಂದ ರೆಡಿ ಆಗಬೇಕಾದ್ರೆ ಈ ಕಡೆಯಿಂದ ಆಮೇಲೆ ಎಣ್ಣೆನೂ ಬಿಸಿಯಾಗಿರುತ್ತೆ, ಫ್ರೈ ಮಾಡ್ಕೊಳ್ಬೋದು. ಇನ್ನೊಂದು ಕಡೆಯಲ್ಲಿ ಸುಕ್ಕಕ್ಕೆ ನಾವು ಮಸಾಲ ಹಾಕಲಿಕ್ಕೆ ಬಾಕಿ ಇದೆ. ಇಲ್ಲಿ ಇದು ಕೂಡ ಬೇಯ್ತಾ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬೆಂದರೆ ಮಾತ್ರ ಇಲ್ಲಿ ಮಸಾಲೆಯನ್ನು ಹಾಕೊಳ್ಳಿ, ಯಾಕಂದರೆ ಇದು ಒಳ್ಳೆ ಬೇಯುವಂಥದ್ದು, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಇದು ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಕಟ್ಟೆಲ್ಲ ಆದರೆ ನೋಡಿ, ಒಂದು ಅರ್ಧದಷ್ಟು ಬೆಂದಿದೆ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ, ಅಷ್ಟರವರೆಗೆ ಇಲ್ಲಿ ಎಣ್ಣೆ ಬಿಸಿಯಾಗಿದೆ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇದೀಗ
ಫ್ರೈ ಮಾಡಿ ನೀವು ಎರಡು ಮೂರು ದಿನ ಇಟ್ಟರು ಏನಾಗೋದಿಲ್ಲ, ಒಳ್ಳೆ ರೋಸ್ಟ್ ಆಗಿರುತ್ತೆ. ಆವಾಗ ಗಂಜಿ ಊಟ ಮಾಡ್ಕೊಳ್ಬೋದು ಇದನ್ನು ಹಾಕ್ಕೊಂಡು. ಕರುಮ್ ಕುರುಮ್ ಅಂತ ಅನ್ನತ್ತೆ. ಸೇಮ್ ಹಲಸಿನಕಾಯಿ ಚಿಪ್ಸ್ ಯಾವ ರೀತಿ ಉಪ್ಪುಪ್ಪಾಗಿರುತ್ತೋ ಇದು ಖಾರವಾಗಿ ಉಪ್ಪಾಗಿ ಸಕ್ಕದಾಗಿರುತ್ತೆ ಮಾತ್ರ. ಇವಾಗ ಹಲಸಿನ ತೋಳೆ ಬೆಂದಿದೆಯಾ ನೋಡೋಣ. ನೋಡಿ, ಇವಾಗ ಬೆಂದಿದೆ. ನಾನು ಒರಳು ತೊಳೆದ ನೀರಿದೆಯಲ್ವ, ರುಬ್ಬೋ ಕಲ್ಲಲ್ಲಿ ನಾನು ಮಸಾಲೆ ರುಬ್ಬಿರೋದ್ರಿಂದ, ಇಲ್ಲ ಮಿಕ್ಸಿ ಜಾರ್ ತೊಳೆದ ನೀರು ಆಗುತ್ತೆ, ಅದನ್ನು ಫಸ್ಟಿಗೆ ಹಾಕ್ಕೊಳ್ತೇನೆ ಆ ನೀರಲ್ಲೇ. ಇನ್ನೊಂದು ಸ್ವಲ್ಪ ಬೇಯಲಿ ಇದು, ಇದರಲ್ಲಿ ಸ್ವಲ್ಪ ಖಾರ ಎಲ್ಲ ಇರುತ್ತಲ್ವ, ಹಾಗೆ ನೋಡಿ ಇದರಲ್ಲಿ ಈ ನೀರನ್ನು ಮಾತ್ರ ಇವಾಗ ಹಾಕ್ಕೊಂಡಿದ್ದೇನೆ. ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹಾಗೆ ಒಂದು ಕುದಿ ಬರಲಿ, ಆಮೇಲೆ ಮಸಾಲವನ್ನು ಹಾಕೊಳ್ಳೋಣ. ಹಾಗೆ ಮುಚ್ಚಿಡ್ತಾ ಇದ್ದೇನೆ. ಈ ಕಡೆಯಿಂದ ಫ್ರೈಯೂ ಆಗ್ತಾ ಇದೆ. ಇದು ಆ್ಯಕ್ಚುಲಿ ನಿನ್ನೆ sunday vlog ನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಹಾಗೆ ಹುರುಳಿಕಾಳಿನ ಸಾರು ಕೂಡ ಮಾಡಿದ್ದೆ. ಅದ್ರ ಜೊತೆ ಇವತ್ತಿನ ಊಟ ಅಂತೂ ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು. ಫ್ರೈ ಆದ ತಕ್ಷಣ ನನ್ನ ಇಬ್ಬರು ಮಕ್ಕಳು ಬಂದು ಇಲ್ಲಿ ಅಮ್ಮ ನನಗೆ ಕೊಡು, ಬೌಲಲ್ಲಿ ಹಾಕ್ಬಿಟ್ಟು ತಿನ್ನಲಿಕ್ಕೆ ಕೊಡು ಅಂತ ಕೇಳ್ತಾರೆ. ಹಾಗೆ ಟ್ರೆಡಿಷನಲ್ ಆದ ಅಡುಗೆ ಇವತ್ತು ಅಂತ ಹೇಳ್ಬೋದು. ಬಟ್ ಇನ್ನು ಜೋರಾಗಿ ಒಂದು ಮಳೆ ಬಂದರೆ ಚೆನ್ನಾಗಿರ್ತಿತ್ತು ಮಾರೆ. ನೋಡಿ, ಈಗ ಒಂದು ಮಸಾಲೆ ರುಬ್ಬಿರುವಂಥದ್ದು, ಕೋಸ್ ಮಸಾಲ, ತರ್ತರಿಯಾಗಿ ರುಬ್ಬಿರುವಂಥ ಮಸಾಲೆಯನ್ನು ಹಾಕುವಂಥ ಸಮಯ. ಮಸಾಲೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ಲೇಮ್ ಮಾತ್ರ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಮಸಾಲೆ ಎಲ್ಲ ಕಡೆ ಹಾಕಿ ಚಂದ ಮಾಡಿ ಈಗ ಮಿಕ್ಸ್ ಆದ ಕೂಡಲೇ ಒಂದು ಸಣ್ಣ ಬೌಲಲ್ಲಿ ಸ್ವಲ್ಪ ಫ್ರೆಶ್ ಆದ ಕಾಯಿ ತುರಿಯನ್ನು ತಗೊಳ್ಳೋದು, ಕೊನೆಯಲ್ಲಿ ಹಾಗೆ ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಏನು ಒಳ್ಳೆಯದಾಗುತ್ತೆ ಸುಕ್ಕ, ಒಂದು ಪರಿಮಳವಾದ ಸುಕ್ಕ ಆಗುತ್ತೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟದಂತೂ ಸುಕ್ಕ ಹೇಳೋದೇ ಬೇಡ, ಇಡೀ ಮನೆಯೆಲ್ಲ ಘಮ ಘಮ ಪರಿಮಳ ಬರ್ತಾ ಇದೆ. ಹಾಗೆ ಸಣ್ಣ ಉರಿಯಲ್ಲಿ ಇನ್ನೊಂದು ಐದು ನಿಮಿಷ ಬೇಯಿಸಿದರೆ, ಯಾಕಂದರೆ ಹಸಿ ಕಾಯಿ ತುರಿ ಕೂಡ ಹಾಕಿದ್ದೇವಲ್ವ, ಹಾಗೆ ಒಂದು ಒಳ್ಳೆ ಕುದಿ ಬರಲಿ. ಒಂದು ಐದು ನಿಮಿಷದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಈ ಕಡೆಯಿಂದ ಫ್ರೈಯು ಆಗ್ತಾ ಇದೆ, ಪಟ ಪಟ ಅಂತ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇನ್ನೂ ಎರಡು ಮೂರು ದಿನ ಮಕ್ಕಳು ಇದನ್ನೇ ಕೇಳ್ತಾರೆ ನಮ್ಮ ಮನೆಯಲ್ಲಿ, ಹಾಗೆ ಅವರಿಗೆ ತುಂಬ ಇಷ್ಟ. ಈಗ ಊಟ ಮಾಡುವಂಥ ಸಮಯ ಬಂದೇ ಬಿಡ್ತು ನೋಡಿ.
ಕುಚ್ಚಲಕ್ಕಿ ಅನ್ನ ಬಿಸಿ ಬಿಸಿ ರೆಡಿಯಾಗಿದೆ. ಹಾಗೆ ಹಲಸಿನ ತೊಳೆ ಸುಕ್ಕ ರೆಡಿಯಾಗಿದೆ. ಈ ಕಡೆಯಿಂದ ಹುರುಳಿಕಾಳಿನ ಸಾರು ಸೂಪರ್ ಆಗಿದೆ, ಘಮ ಘಮ ಪರಿಮಳ ಬರ್ತಾ ಇದೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ದಪ್ಪ ದಪ್ಪ ಹುರುಳಿಕಾಳಿನ ಸಾರು ಬೆಸ್ಟ್ ಕಾಂಬಿನೇಷನ್. ಹಲಸಿನ ತೊಳೆ ಯಾವುದೇ ಪಲ್ಯ ಇರಲಿ ಇಲ್ಲ ಸುಕ್ಕ ಇರಲಿ ಅದಕ್ಕೆ. ಹಾಗೆ ಈ ವಿಡಿಯೋವನ್ನು ನೋಡಿ, ಇಲ್ಲಿ ಅಂತೂ ಸುಕ್ಕ ನೋಡಿ ಎಷ್ಟು ಜನರ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಸಖತ್ತಾಗಿರುವಂಥ ಸುಕ್ಕ ಮಾತ್ರ ಅಲ್ಟಿಮೇಟ್ ಆಗಿತ್ತು ಆಯಿತಾ, ಟಾಪ್ ಆಗಿತ್ತು. ಹಾಗೆ ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನದ ಜೊತೆ ದಪ್ಪ ದಪ್ಪವಾದ ಹುರುಳಿಕಾಳಿನ ಸಾರು, ಹುರುಳಿ ಎಲ್ಲ ಚಂದ ಬೆಂದು ಎಷ್ಟು ದಪ್ಪವಾಗಿದೆ ಸಾರು ನೋಡಿ. ಅದೇ ರೀತಿ ಬಿಸಿ ಬಿಸಿ ನಮ್ಮ ಹಲಸಿನ ತೊಳೆ ಸುಕ್ಕ ಎಲ್ಲೋ ಬಿಸಿ ಬಿಸಿಯಾಗಿದೆ. ಹಾಗೆ ಊಟದ ಹೊತ್ತಲ್ಲಿ ನಾನು ಕಾಯಿಸಿರುವಂಥ ಇದರ ಸೌಂಡ್ ನೋಡಿ ಮಾರೆ, ಎಷ್ಟು ಕರುಮ್ ಕುರುಮ್ ಆಗುತ್ತೆ ತಿನ್ನಬೇಕಾದ್ರೆ. ಹಾಗೆ ಹಲಸಿನ ತೊಳೆ, ಅದೇ ರೀತಿ ಕಾಯಿಸಿದಂಥ ಹಪ್ಪಳ ಮತ್ತು ಸಂಡಿಗೆ ಈ ವರ್ಷದ್ದು ಇದು ಕೂಡ ಹಾಕಿಬಿಟ್ಟು ಊಟ ಇನ್ನೂ ಚೆನ್ನಾಗಿರುತ್ತೆ. ಅದ್ರ ಜೊತೆ ಒಂದು ಗ್ಲಾಸ್ ಮಜ್ಜಿಗೆ ಅಂತೂ ಇರಲೇಬೇಕು. ಈ ಬಿಸಿಲಿಗಂತೂ ಊಟ ಮಾಡಲಿಕ್ಕೆ ಚೆನ್ನಾಗಿರುತ್ತೆ, ಮಜ್ಜಿಗೆ ಇಲ್ಲ ಅಂದರೆ ಭಾರಿ ಕಷ್ಟ.
ಎಂತದು ಯಾರದು? ಹಾಂ, ಎಷ್ಟಾಯ್ತು ತಿಂದು?
ಒಂದು ಒಂದು
ಹ್ಮ್ ಒಂದು ಆಗದಿಂದ ಸುಮಾರಾಗ್ಲಿಲ್ವಾ ತಿಂದದ್ದು?
ಯಾವಾಗ?
ಆ ನಾನು ನೋಡ್ತಾ ಇದ್ದೆ ನಮ್ಮಣ್ಣಿ ಆಯ್ತಾ, ಆಗದಿಂದ ನಾಲ್ಕೈದಾಯ್ತು ತಗೊಂಡೋದದ್ದು ಇಲ್ಲಿಂದ ಮೆಲ್ಲ ಮೆಲ್ಲ.
ಸೂಪರ್.
ಹೇಗಾಗಿದೆ?
ಸೂಪರ್ ಆಗಿದೆ.
ಹೌದಾ, ಖಾರ ಆಗುದಿಲ್ವಾ? ಊಟ ಮಾಡುವನ ಇನ್ನು?
ಫ್ರೆಂಡ್ಸ್, ಇವತ್ತಿನ ಯಾರಿಗುಂಟು ಯಾರಿಗಿಲ್ಲ ಮೃಷ್ಟಾನ್ನ ಬೋಜನ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಸಖತ್ತಾಗಿರುವಂಥ ಕಾಂಬಿನೇಷನ್ಸ್ ಜೊತೆ ನಾನಂತೂ ಊಟ ಮಾಡಿ ಬರ್ತಾ ಇದ್ದೇನೆ, ಇನ್ನಂತೂ ಕಾಯಲಿಕ್ಕೆ ಆಗೋದಿಲ್ಲ.
ಹಾಯ್.
ಒಳ್ಳೆ ಒಂದು ಹಲಸಿನ ಸೋಳೆ ಸುಕ್ಕ, ಅದೇ ರೀತಿ ಹುರುಳಿಯ ಸಾರು, ಒಳ್ಳೆ ಕಾಂಬಿನೇಷನ್ ಇದು. ಅದೇ ರೀತಿ ಹಲಸಿನ ಸೋಳೆ ಫ್ರೈ ಮಾಡಿರುವಂಥದ್ದು ನೋಡಿ.
ಕರ್ಕೂರ ಆಗ್ತದಲ್ಲ ತಿನ್ನುವಾಗ.
ಹ್ಮ್ ನೋಡಿ ಎಂತ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you, ಧನ್ಯವಾದ.